ಅಂತ ನಮ್ಮ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ. ಇವರು ಮಾಲೂರು ತಾಲೂಕಿನ ಪಡವನಹಳ್ಳಿ ಗ್ರಾಮದ ನಿವಾಸಿ. ಇಲ್ಲಿ ಅವರ ಗ್ರಾಮದ ಕೆಲವರು ಕಿಡಿಗೇಡಿಗಳು ಇವ್ರ ಮೇಲೆ ಪ್ರಾಣ ಹಾನಿ ಆಗುವ ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಆದರೆ ಈ ವಿಷಯದಲ್ಲಿ ನಿರಂತರವಾಗಿ ಮಾಲೂರು ಪೊಲೀಸ್ನವ್ರಿಗೆ ಪದೇ ಪದೇ ಹೋಗಿ ಮನವಿಗಳು ಕೊಟ್ಟರು ಸಹ ಮತ್ತು ಫಿರ್ಯಾದಿಗಳು ಕೊಟ್ಟರು ಸಹ ಅವ್ರನ್ನ ಕರೆಸಿ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸದೇ ಇದ್ದಿದ್ದಕ್ಕೆ ಇವತ್ತು ಅವ್ರಿಗೆ ಪ್ರಾಣ ಹೋಗುವ ರೀತಿಯಲ್ಲಿ ಅಟ್ಯಾಕ್ ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈಗ ಅವರು ಏನು ಇವತ್ತು ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದರೆ, ಅಲ್ಲಿ ಮುನೇಗೌಡ ಅನ್ನೋರು, ಮುನೇಗೌಡ ಅನ್ನೋ ಎ ಎಸ್ ಐ ಅಂತ ಹೇಳ್ತಾ ಇದ್ದಾರೆ. ಏನು ನಮ್ಮ ನರಸಿಂಹಯ್ಯ ಅವರು ಅವರು ಪದೇ ಪದೇ ಎಮ್ ಎಲ್ ಎನ ಹೆಸರನ್ನ ಬಳಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ಎಮ್ ಎಲ್ ಎ ಅವ್ರಿಗೆ ಸಪೋರ್ಟ್ ಇದ್ದಾರೆ, ಅವ್ರು ಹೊಡೆದವ್ರಿಗೆ ಎಮ್ ಎಲ್ ಎ ಸಪೋರ್ಟ್ ಇದ್ದಾರೆ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಕೈ ಕಟ್ಟಾಕಿದ್ದಾರೆ ಅನ್ನೋ ರೀತಿಯಲ್ಲೇ ಅವರು ಪದೇ ಪದೇ ಹೇಳ್ತಾ ಇರೋದ್ರಿಂದ ಇಲ್ಲಿ ಯಾಕೆ ಜನಪ್ರತಿನಿಧಿಗಳು ಬರೀ ಅವರ ಕಾರ್ಯಕರ್ತರಿಗೆ ಮಾತ್ರ ಎಮ್ ಎಲ್ ಎನಾ, ಕ್ಷೇತ್ರದ ಎಲ್ಲ ಜನಪ ಜನರಿಗೂ ಎಮ್ ಎಲ್ ಎ ಅಲ್ವಾ? ಈ ಥರಂಥ ಆಗುವಂಥ ಅಚಾತುರ್ಯಗಳಲ್ಲಿ ಅವರು ಗಮನಿಸಬೇಕಾಗಿರುವಂಥದ್ದು ಎಮ್ ಎಲ್ ಎಯ ಕರ್ತವ್ಯ. ಈ ರೀತಿ ನಿಮ್ಮ ಹೆಸರನ್ನ ದುರ್ಬಳಕೆ ಮಾಡ್ಕೊತಿದ್ದಾರೋ ಇಲ್ಲ ನಿಮ್ಮ ಹೆಸರನ್ನ ಬಳಸ್ಕೊಂಡು ಅವರು ಇವ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೋ, ಇದನ್ನು ನೀವು ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನಿವತ್ತು ಇವ್ರ ಮೇಲೆ ಅಟ್ಯಾಕ್ ಆಗಿದೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸುವ ಕಡೆ ಎಮ್ ಎಲ್ ಎ ಅವರು ಗಮನ ಹರಿಸಬೇಕು. ಜೊತೆಗೆ ಏನಿವತ್ತು ಏನು ವರಿಷ್ಠಾಧಿಕಾರಿಗಳಲ್ಲಿ, ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಏನು ಮುನೇಗೌಡ ಅನ್ನೋರ ಮೇಲೆ ಈ ನಮ್ಮ ಕಾರ್ಯಕರ್ತರು ದೂರು ಹೇಳ್ತಾ ಇದ್ದಾರೆ, ಅವರು ಅಲ್ಲಿ ಯಾಕೆಂತಂದರೆ ಒಂದು ವಾರದ ಕಾಲ ನಿರಂತರವಾಗಿ ನಾಲ್ಕೈದು ದಿವಸ ಪೊಲೀಸ್ ಸ್ಟೇಷನಲ್ಲೇ ಇದ್ದರೂ ಸಹ, ರಾತ್ರಿ ಹತ್ತು ಗಂಟೆವರೆಗೂ ಇದ್ದರೂ ಸಹ ಆ ಏನು ಹೊಡೆದಂಥವ್ರನ್ನ ಕರೆಸಿ ಅವ್ರ ಮೂಲಕ ಅವ್ರ ಕಡೆಯಿಂದ ಒಂದು ಹೇಳಿಕೆ ಪಡೆಯೋಕ್ಕಾಗಲಿಲ್ಲ ಅಂತಂದರೆ ಇವರು ಈ ಪೊಲೀಸ್ನವರ, ಇವರು ರಕ್ಷಣೆ ಕೊಡ್ತಾರಾ, ರಕ್ಷಕರ ಇವರು ಅನ್ನೋದು ನಮಗೆ ಅನುಮಾನ ಬರ್ತಾ ಇದೆ.
ಅಲ್ಲ, ಶಾಸಕರು ಹೇಳ್ತಾರೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಒಂದು ಹಲ್ಲೆ ಆಗಲಾಗಲಿ, ಗುಂಪುಗಾರಿಕೆ ಆಗಲಿ, ಹೊಡೆದಾಟಗಳಿಗೆ ನಾನು ಅವಕಾಶ ಕೊಡಲ್ಲ, ಅಷ್ಟರ ಮಟ್ಟಿಗೆ ನಾನು ಕಾನೂನು ಸುವ್ಯವಸ್ಥೆನ ಕಾಪಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಈಗ ನಾವು ಹೇಳ್ತಾ ಇದೀವಲ್ಲ, ಇದನ್ನ ಇದನ್ನ ಈ ಸುವ್ಯವಸ್ಥೆನ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರೆ ಮಾತ್ರ ಇವಾಗ ಅವ್ರನ್ನ ಅವ್ರು ಹೇಳಿದ ಮಾತನ್ನ ನಾವು ನಂಬ್ತೀವಿ. ಯಾಕೆಂತಂದರೆ ಅವರು ಹೌದು, ಯಾಕೆಂದರೆ ಒಬ್ಬ ಜನಪ್ರತಿನಿಧಿ ಆದಂಥವನು ಎಲ್ರಿಗೂ ಶಾಸಕರಾಗಿರ್ತಾರೆ. ಎಲ್ರಿಗೂ ಶಾಸಕರಾಗಿರುವಂಥ ಸಮಯದಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂತ ನೋಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಾಗಿರೋ ಕೆಲಸ ಅವ್ರದ್ದು. ಆದರೆ ಇವತ್ತು ಆಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಒದಗಿಸ್ಕೊಟ್ರೆ ಅವ್ರು ಹೇಳಿದ ಮಾತಿಗೂ ಬೆಲೆ ಸಿಗ್ತದೆ.
ಅಲ್ಲ, ಈಗ ರೈತರಿಗೆ ಅಂದರೆ ರೈತನಿಗೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. ಈ ವಿಚಾರನ ರೈತ ಸಂಘ ಖಂಡಿಸ್ತಾ ಇದ್ದಾರೆ. ಪೊಲೀಸರು ಒಂದು ವೇಳೆ ನಿರ್ಲಕ್ಷ್ಯ ತೋರಿಸಿದರೆ, ಅಂದರೆ ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ನಿರ್ಲಕ್ಷ್ಯ ನಿರ್ಲಕ್ಷ್ಯ ತೋರಿಸಿದರೆ ತಮ್ಮ ಮುಂದಿನ ಹೋರಾಟ ಏನಾದರೂ ಕೈಗೊಳ್ತೀರಾ?
ಅದನ್ನೇ ಅದನ್ನೇ ಈಗ ಇಲ್ಲ ಇಲ್ಲ ಈಗ ಇನ್ನೊಂದು ವಿಷಯ ಏನು ಅಂತಂದರೆ, ನಾಳೆ ಬೆಳಗ್ಗೆ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ.
ಮಾಲೂರು ಠಾಣೆ ಎದುರು ಏನಾದ್ರೂ
ಯಾಕೆಂತಂದರೆ ಇಷ್ಟು ಹೊಡೆತ ತಿಂದು ಬಂದಿರೋಂಥವ್ರ ಮೇಲೂ ಕೇಸ್ ಹಾಕಿದ್ದಾರೆ, case and counter case file ಮಾಡ್ತಾರೆ. ಜೊತೆಗೆ ಇನ್ನೊಬ್ಬರ ಕಡೆಯಿಂದ ಯಾರ ಕಡೆಯಿಂದನೋ ಕೇಸ್ ತೊಗೊಂಡು ಇವ್ರ ಮೇಲೆ ಎರಡು ಕೇಸ್ ಫೈಲ್ ಮಾಡ್ತಾರೆ. ಇವತ್ತು ಇವರು ಆಗಿರುವಂಥದ್ದು ಅಲ್ಲಿ ಕೃತ್ಯ ಯಾವುದು ಮಾರಣಾಂತಿಕ ಅಲ್ಲೇ ಆಗಿದೆ, ಅದ್ರ ಕಡೆ ಗಮನ ಕೊಡೋದಿಲ್ಲ ಇವರು.
ಮಾರಣಾಂತಿಕ ಹಲ್ಲೆ
ಕೇಸ್ ಅಂಡ್ ಕೌಂಟರ್ ಕೇಸ್ ಮಾಡುವಂಥ.
ತಿಮ್ಮಯ್ಯ, ಪಡವನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲಾ, ಲಕ್ಕೂರು ಹೋಬಳಿ. ನಾನು ಪಡವನಹಳ್ಳಿ ಗ್ರಾಮದಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿ. ಮತ್ತು ನಾನು ನಮ್ಮ ಕುಟುಂಬ, ನಮ್ಮ ಅಣ್ಣ ತಮ್ಮಂದಿರ ಜಮೀನಿಗೂ ನಮಗೂ ಸ್ವಲ್ಪ ಏನೋ ತಕರಾರು ಬಂತು. ಸರ್ವೇಗೆ ಹಾಕ್ಕೊಂಡಿದ್ದು. ಸರ್ವೆ ಮಾಡುವಾಗ ನಾವು ಅಲ್ಲಿದ್ದೇ ಸೈಲೆಂಟಾಗಿದ್ವಿ. ಅವರು ಆರು ತಿಂಗಳಿಂದ ಸ್ಕೆಚ್ ಹಾಕ್ಕೊಂಡು ಹೊಡಿಲೇಬೇಕು ಅಂತ ಇದ್ರಂತೆ. ನಮಗೂ ಸರ್ವೆ ಮಾಡೋರ್ಗೂ ಯಾವುದೇ ವಿಧವಾದ ಜಗಳ ಇಲ್ಲ. ಎಷ್ಟು ಬಂದರೆ ಅಷ್ಟು ಹಾಕು ಅಂತಿದ್ದೆ. ಅವರು ಮೊದಲಿಂದ ಒಂದು ಎರಡು ವರ್ಷಗಳಿಂದ ಯಾವುದೋ ಒಂದು ಜಮೀನು ಎಲ್ಲ ಕ್ಲಿಯರ್ ಮಾಡ್ಕೊಂಡಾಗ ಒಂದು ಎರಡು ಎಕರೆ ಹೆಚ್ಚು ಕಡಿಮೆ ಮಾಡಿ ಎರಡು ಮೂರು ಎಕರೆ ಹೆಚ್ಚು ಕಡಿಮೆ ಮಾಡಿದರು. ಅದನ್ನು ಕೊಡಬೇಕು ಅಂತೇಳಿ ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಇದ್ದೆ. ಕೋರ್ಟ್ಗೆ ಹೋಗ್ತಾನೆ ಅಂತೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡು ಸಿಕ್ಕಾಪಟ್ಟೆ ಅಲ್ಲಿ ಹೊಡೆದಿದ್ದಾರೆ. ಕಲ್ಲುಗಳಿಂದ ಮತ್ತು ತಲೆಗೆ ಮತ್ತು ಹೊಟ್ಟೆಗೆಲ್ಲ ಒದ್ದಿದ್ದಾರೆ. ಆಮೇಲೆ ಇಪ್ಪತ್ತು ನಾಲ್ಕನೇ ತಾರೀಕು ನಾನು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟು ಹತ್ತು ಗಂಟೆ ರಾತ್ರಿ ಹತ್ತುವರೆ ತನಕ ಕಾದೆ. ಪ್ಲೀಸ್ ಸರ್, ನಮ್ಗೆ ಪ್ರಾಣ ಬೆದರಿಕೆ ಆಗ್ತಾಯಿದ್ದಾರೆ, ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ ಅಂತಂದರೆ ಅವರು ಇದ್ಗೋ ಇದ್ಗೋ ಅಂತ ಕ್ಲೋಸ್ ಪೋಸ್ಟ್ಪೋನ್ ಮಾಡೋರು. ಮತ್ತು ಇಪ್ಪತ್ತೈದನೇ ತಾರೀಕು ಹೋದೆ. ನಮ್ಮ ಶ್ರೀಮತಿಯವರು ತೋಟದಲ್ಲಿ ಹೋಗಿ ಮಾತಾ ಓಡಾಡ್ಕೊಂಡಿದ್ದಾಗ ನಾನು ಬೈ ಏನೋ ಬೈದ ಅಂತೇಳಿ ಸಿಂಗುಲರಾಗಿ ಯಾವ ಪದಗಳಿಂದ ಬೈದಿದ್ದಾರೆ. ಆಮೇಲೆ ಯಾರೋ ಫೋನ್ ಮಾಡಿದ್ರು. ನಾನು ಗಾಡಿ ತಗೊಂಡು ತೋಟ ಹತ್ರ ಹೋಗೋಷ್ಟೊತ್ತಿಗೆ ನಾಲ್ಕು ಸುನೀಲ, ಬೈಯಣ್ಣ ಮತ್ತು ನರಸಿಂಹಪ್ಪ, ಆನಂದ ನಾಲ್ಕು ಜನ ಕವರ್ ಮಾಡ್ತಾಯಿದ್ರು. ಆಮೇಲೆ ನಾನು ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ತೋಟ ಕಡೆ ಹೋದರೆ ಅವ್ರು ನನ್ನ ಗಾಡಿ ಹತ್ರ ಸುತ್ತುವರಿತಾಯಿದ್ರು ಹೊಡೆಯೋದಕ್ಕೆ. ಆಮೇಲೆ ನಾನು ಅದು ಹೊರಗಡೆ ಹೋಗಿ ಒಂದು ಅರ್ಧ ಗಂಟೆ ಲೇಟ್ ಮಾಡ್ಕೊಂಡಿದ್ದಕ್ಕೆ ಅವತ್ತು ಕ್ಷಣಾರ್ಧದಲ್ಲಿ ತಪ್ಪಿಸ್ಕೊಂಡು ಮನೆಗೆ ಬಂದೆ. ಆಮೇಲೆ ಮೂರು ದಿನಗಳಿಂದ ಮಾಲೂರಿಗೆ ಊರಿಗೆ ಹೋಗಲಿಲ್ಲ. ಊರಿಗೆ ಹೋಗಲಿಲ್ಲ, ನಾನು ತೋಟ ಕಡೆ ಹೋಗೋಣ ಅಂತ ನಿನ್ನೆ ಹೋಗಿ ಮತ್ತು ತೋಟ ಕಡೆ ಬೆಳಗ್ಗೆ ಏಳು ಗಂಟೆಗೆ ತೋಟ ಕಡೆ ಹೋದೆ. ಏಳುವರೆಗೆ ತೋಟ ರೌಂಡ್ ಹಾಕೊಂಡು ತೋಟದ ರೋಡಲ್ಲಿ ಬರೋವಾಗ ನೀನು ಏನು ಮಾಡ್ತೀಯಮ್ಮ, ಕಿತ್ಕೊತೀಯ ಅಂತೇಳ್ಬಿಟ್ಟು ಹೊಡೆದಿರೋನು, ನಿನ್ನ ಸಾಯಿಸೋದೇ ಗ್ಯಾರಂಟಿ, ಸಾಯಿಸೋದೇ ಗ್ಯಾರಂಟಿ ಅಂತ ಹೇಳ್ತಾನೆ. ಆ ಶ್ರೀನಿವಾಸ ಎನ್ನ ಎಂಬ ವ್ಯಕ್ತಿಗೆ ಅಣ್ಣ ಈಗಲೇ ಹೇಳು, ಈಗ ಟಿಪ್ಪರ್ ಗುದ್ದು ಸಾಯಿಸಾಕ್ತೀನಿ, ಈಗಲೇ ಹೇಳು ಕತ್ತರಿಸಾಕ್ತೀನಿ, ನೀನು ಹ್ಞೂ ಅಂದರೆ ಕತ್ತರಿಸ್ತೀನಿ ಅಂದರೆ ಶ್ರೀನಿವಾಸ ಎಂಬುವರ ಕುಮ್ಮಕ್ಕಿಂದ ಈ ಕೆಲಸಗಳೆಲ್ಲ ನಡೀತಾ ಇದ್ದಾವೆ.
ಅಲ್ಲ ಸರ್, ಈಗ ತಾವು ಹೇಳಿದ್ರಲ್ಲ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಿದರೆ, ಅಂದರೆ ಇದು ಎಷ್ಟು ತಿಂಗಳಿಂದ ನಡೀತತ್ತು ಪೂರ್ವ ನಿಯೋಜಿತ ಕೃತ್ಯ?
ಹಾಂ ಹೌದು, ಒಂದು ಒಂದು ಐದಾರು ತಿಂಗಳಿಂದ.
ಐದಾರು ತಿಂಗಳಿಂದ ನಿಮಗೆ ಪೂರ್ವ ನಿಯೋಜಿತ ಕೃತ್ಯ ಮಾಡಿಕೊಂಡು
ಹೌದೌದು, ಆರು ತಿಂಗಳು ಅವರು ಹೇಳಿದ್ದಾರೆ ಪೊಲೀಸರಿಗೆ, ಆರು ತಿಂಗಳಿಗೆ ನಾವು ಸ್ಕೆಚ್ ಹಾಕಿ ಸಾಯಿಸಲೇಬೇಕು ಟಾರ್ಗೆಟು.
ನಿಮ್ಮನ್ನು ಸಾಯಿಸಲೇಬೇಕನ್ನೋ ಉದ್ದೇಶ.
ನೀವು ಈ ವಿಚಾರದಲ್ಲಿ ಮಾಲೂರು ಪೊಲೀಸರಿಗೆ ದೂರು ಕೊಟ್ಟಿದ್ದೀರಾ?
ಹೌದು, ಮಾಲೂರು ಪೊಲೀಸರು ದೂರು ಕೊಟ್ಟಿದ್ದೀವಿ.
ದೂರು ಕೊಟ್ಟಾಗ ಅಲ್ಲಿ ಆರಕ್ಷಕ ನಿರೀಕ್ಷಕರು ಇರ್ತಾರಲ್ಲ, ಅವರು ಯಾವುದೇ ನೀವು ಸೂಚಿಸಿದಂಥ ಆರೋಪಿಗಳ ಮೇಲೆ ಕ್ರಮ ಕೈಗೊಂಡಿಲ್ಲ.
ಅವ್ರು ಯಾವುದೇ ಗಮನ ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ. ಆಮೇಲೆ ರೋಪ್ ನನ್ನ ಮೇಲೆ ಹಾಕ್ತಾರೆ ಅಮ್ಮ, ಏನು ನೀವು ಕಂಪ್ಲೇಂಟ್ ಕೊಟ್ಬಿಟ್ರೆ ನಿನ್ಗೆ ಹೇಳೋಷ್ಟು ಕಾರ್ಯ ಕಾನೂನಿಲ್ಲ. ಶ
ಅಂದರೆ ನಿಮಗೆ ಪೊಲೀಸರ ನಿರ್ಲಕ್ಷ್ಯದಿಂದ ಈ ರೀತಿ ನಿಮ್ಮ ಮೇಲೆ ಹಲ್ಲೆ ಆಗಿರೋದು ಈಗ.
ಹೌದು ಹೌದು
ಹಾಂ, ಈಗ ನಿಮ್ಗೆ ಕಣ್ಣು ಹೊಡೆದಿದ್ದಾರಲ್ಲ, ಬಲವಾಗಿ ಪೆಟ್ಟು ಬಿದ್ದಿದೆಯಲ್ಲ, ಬರೀ ಕಣ್ಣು ಮಾತ್ರ ಹೊಡೆದಿದ್ದಾರೆ, ಬೇರೆ ಎಲ್ಲಾದರೂ ಹೊಡೆದಿದ್ದಾರೆ?
ಹಾಂ ಹೌದು ಸರ್. ಸರ್ ಬೆನ್ನಿಗೆಲ್ಲ ಕಲ್ಲಲ್ಲಿ ಹೊಡೆದಿದ್ದಾರೆ.
ಹಾಂ, ತೋರಿಸಿ.
ಮೂರು ಗಂಟೆ ಕಣ್ಣು ತೆಗೆದುಬಿಟ್ಟು ಬೇಡ
ಅಂದರೆ ಇದೆಲ್ಲ ನಿಮಗೆ ಕಲ್ಲಲ್ಲಿ ಹೊಡೆದಿರೋದಾ?
ಕಲ್ದಿರೋ ಕಲ್ಲಲ್ಲೆಲ್ಲ ಇದು ನೋಡಿ, ಇದು ಗಾಡಿ ಕೂಡ ಓಡ್ಸೋಕ್ಕಾಗ್ತಾ ಇಲ್ಲ
ಹಾಂ ಹಾಂ ಹಾಂ. ಅಲ್ಲ, ಸರಿಸುಮಾರು ಎಷ್ಟು ಜನ ಹೊಡೆದ್ರು ನಿಮಗೆ?
ಸರ್. ಇಬ್ಬರು ಇಬ್ಬರು ಜನ.
ಇಬ್ಬರಾಳು. ಅಂದರೆ ಅವರು ವ್ಯಕ್ತಿಗಳ ಹೆಸರು ಹೇಳ್ತೀರಾ ನೀವು ನಿಮ್ಮನ್ನು ಹೊಡೆದ್ರು?
ಹಾಂ, ಆನಂದ ಮತ್ತು ಅವರ ತಂದೆ ನರಸಿಂಹಪ್ಪ.
ಹಾಂ ಹಾಂ. ಅಂದರೆ ನಿಮ್ಮ ಜಮೀನು ವಿವಾದದಲ್ಲಿ ನಿಮ್ಮನ್ನು ಮುಗಿಸ್ಲೇಬೇಕನ್ನೋ ಕಾರಣಕ್ಕೆ ಹೊಡೆದು ಇದು ಮಾಡಿರೋದು.
ಮುಗಿಸ್ಲೇಬೇಕು. ಹೌದು ಹೌದು ಸರ್.
ಅಂದರೆ ಇವತ್ತು ಬೆಳಗ್ಗೆ ನಿಮ್ಮನ್ನು ಅಟ್ಯಾಕ್ ಮಾಡಿರೋದಾ?
ಹಾಂ, ಮೊನ್ನೆ ಎರಡು ದಿವಸ ತಪ್ಸ್ಕೊಂಡಿದ್ದೀವಿ. ಅದು ಏನು ಮಾಡ್ತೀವಿ ಮಾಡು
ಅಂದರೆ ತಾವು ಹೇಳ್ದಂಗೆ ಎರಡು ದಿನಗಳ ಕಾಲ ನೀವು ತಪ್ಪಿಸ್ಕೊಂಡಿದ್ದೀರ.
ತಪ್ಸ್ಕೊಂಡಿದ್ದೀವಿ.
ಹಾಂ ಹಾಂ.
ಮೊದಲು ದಿವಸ ಹೊಡೆದ್ರು, ಆಮೇಲೆ ಒಂದು ದಿವಸ ತಪ್ಸ್ಕೊಂಡೆ.
ಆವತ್ತು ನೀವು ದೂರು ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಹಾಂ
ಇಪ್ಪತ್ತೈದು ನಾಲ್ಕು ಕೊಟ್ಟಿದ್ದೀನಿ, ಇಪ್ಪತ್ತೈದು ಕೊಟ್ಟಿದ್ದೀನಿ, ಇವತ್ತು ಕೊಟ್ಟಿದ್ದೀನಿ. ಮೂರು ದಿವಸ ಕಂಪ್ಲೇಂಟ್ ಕೊಟ್ಟಿರೋದು.
ಹಾಂ. ಪೊಲೀಸರು ಕ್ರಮ ಕೈಗೊಳ್ಳಿಲ್ಲ.
ಕ್ರಮ ಸಕ್ಕ ಪೊಲೀಸು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ.
ಹಾಂ, ಈ ವಿಚಾರದಲ್ಲಿ ತಾವು ರಕ್ಷಣಾಧಿಕಾರಿಗಳನ್ನ ಭೇಟಿ ಮಾಡ್ಬೋದಾಗಿತ್ತಲ್ಲ?
ಕೇಳಿದೆ ಸರ್, ಭೇಟಿ ಮಾಡಿದ್ದೆ.
ಅಲ್ಲ, ರಕ್ಷಣಾಧಿಕಾರಿಗಳಂದರೆ ಎಸ್ ಪಿ ಅವರು,
ಎಸ್ ಪಿ ಅವ್ರಿಗೂ ಒಂದು ಸಾರಿ ಬಂದು ಭೇಟಿಯಾಗಿದ್ದೆ.
ಅವರೇನು ಹೇಳಿದರು?
ಅವರು ಸಹ ಅವತ್ತು ಐದು ಗಂಟೆಗೆ ಎಲ್ಲಿ ಹೋಗಿದ್ರು, ಅಲ್ಲಿ ಇಂಟಿಮೇಷನ್ ಕೊಟ್ಟೋಗಿದ್ದೆ.
ಹಾಂ, ಅಂದರೆ ಲಿಖಿತ ರೂಪದಲ್ಲಿ ಕೊಟ್ಟೋಗಿ
ಲಿಖಿತರು ಕೊಟ್ಟಿದ್ದೀನಿ, ಮತ್ತು ನಾಳೆ ಬಾ ಅಂತ ಹೇಳಿದರು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಅರ್ಜೆಂಟ್, ಅಷ್ಟರೊಳಗೆ ಬರ್ತಾಯಿದ್ದೆ ಸರ್ ನಾನು.
ಅಷ್ಟರೊಳಗೆ ನಿಮ್ಮನ್ನು ಈ ರೀತಿ. ಅಂದರೆ ಈ ವಿಚಾರದಲ್ಲಿ ತಾವು ಆವಾಗಲೇ ಹೇಳಿದಂತೆ ಶಾಸಕರು ಕುಮ್ಮಕ್ಕಿನಿಂದ ಈ ರೀತಿ ಆಗಿರೋದು ಅಂತ ಹೇಳ್ತಾ ಇದ್ದಾರೆ ತಾವು, ಇದು ನಿಜನಾ?
ಹಾಂ ಹೌದು ಹೌದು, ನಿಜನೇ ಸರ್. ಅವರು ನಮಗೆ ಶಾಸಕರಿದ್ದಾರೆ, ಏನು ಮಾಡ್ತೀವಿ ಮಾಡ್ಕೋ, ನಾವು ಮಾತಾ ಮಾಡೋದೇ ಸರ್.
ಹ್ಞೂ. ಅಂದರೆ ನಿಮ್ಮನ್ನು ಹೊಡೆದವ್ರು ಹೇಳ್ತಾ ಇರೋದು ನಮ್ಗೆ ಶಾಸಕರ ಬೆಂಬಲ ಇದೆ, ನೀವೇನು ಮಾಡ್ತೀರ?
ಹೌದೌದು, ಹೊಡೆದವ್ರೆ ಹೊಡೆದವ್ರೆ.
ಹಾಂ ಹಾಂ. ಈ ಪೊಲೀಸರು ಈ ವಿಚಾರದಲ್ಲಿ ಶಾಸಕರ ಹೆಸರು ಹೇಳ್ತಾ ಇದ್ದಾರೆ.
ಹಾಂ, ಪೊಲೀಸರ ಮುನೇಗೌಡ ಅನ್ನೋರು ಅವ್ರ ಒಳ ಕುಮ್ಮಕ್ಕು ಕೊಟ್ಟು ನಾವೇನೇ ಮಾಡಲಿ ಟಕ್ ಅಂತ ಫೋನ್ ಮಾಡಿದ್ದು.
ಹಾಂ ಹ್ಞೂ ಹ್ಞೂ
ಫೋನ್ ಕಾಲ್ ರೆಕಾರ್ಡ್ ಮಾಡಿ ಚೆಕ್ ಮಾಡಲಿ, ಏನು ಮುನೇಗೌಡ ಸರ್ ನೀವು ಹಿಂಗೆ ಮಾಡಿದ್ದೀರಿ, ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ ಫೋನ್ ಮಾಡಿದ್ದೀರಿ, ಒಂಬತ್ತುವರೆ ಗಂಟೆ ಮೂರು ದಿವಸ ಕಾತಿದ್ದೀನಿ ನಾನು ಸರ್, ಹೋಗೋದೇ ಇಲ್ಲ ಅಂತ ಹೇಳಿದೆ ಸರ್. ಮೂರು ದಿವಸ ನಾನು ಯಾವುದೇ ಕಾರಣಕ್ಕೂ ಕಿವಿ ಮೇಲೆ ಹಾಕೊಂಡಿಲ್ಲ ಅವರು, ಅಲ್ಲೇ ಇದ್ದುಬಿಟ್ಟು ಮೂರು ದಿವಸ.
ಹ್ಞೂ.
ಆಮೇಲೆ ನಿನ್ನೆ ಹೋಗಿದ್ದು ಟಕ್ ಅಂತ ನೆನ್ನೆ.
ಅಂದರೆ ಅಚಾನಕ್ಕಾಗಿ ಇವತ್ತು ನಿಮ್ಮ ಪ್ರಾಣ ಹೋಗುವಂಥ ಸಂಭವ ಇತ್ತು.
ಹೌದೌದು, ಇನ್ನೊಂದು ಅರ್ಧ ಹತ್ತು ನಿಮಿಷ ಇದ್ದರೆ ಪ್ರಾಣ ಹೋಗ್ತಾ ಇತ್ತು.
ಹ್ಞೂ.
ಇದಕ್ಕೆಲ್ಲ ನಿರ್ಲಕ್ಷ್ಯ, ಪೊಲೀಸರ ನಿರ್ಲಕ್ಷ್ಯ.
ಹೌದು, ಇದಕ್ಕೆಲ್ಲ ನೀವು ಮೂಲ ಕಾರಣ ಪೊಲೀಸ್ ಇಲಾಖೆನೇ ನಿರ್ಲಕ್ಷ್ಯದಿಂದ, ನಮ್ಮ ಮಾಲ್ ಮಾಲೂರು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ.
ಅಂದರೆ ಮಾಲೂರು ಪೊಲೀಸರ ನಿರ್ಲಕ್ಷ್ಯ.
ಮಾಂತೇಶ್ ಅಂತಿದ್ದ ಸರ್. ನಾನು ಬೆಳಗ್ಗೆ ಏಳುವರೆಯಲ್ಲಿ ಹೊಡೆತ ಪೆಟ್ಟು ತಿಂದು ನಾನು ಪೊಲೀಸ್ ಠಾಣೆಗೆ ಹೋದೆ. ಪೊಲೀಸ್ ಠಾಣೆ ಎಂಟು ಗಂಟೆ ಸರಿಯಾಗಿ ಪೊಲೀಸ್ ಠಾಣೆಗೆ ಹೋದೆ. ಮಾಂತೇಶ್ ಅನ್ನೋ ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ಪೊಲೀಸ್ ಕಾನ್ಸ್ಟೇಬಲ್ ಇದ್ದ ರಕ್ತ ಕ ಮೂಗಲ್ಲಿ ಕಣ್ಣಲ್ಲಿ ಒಂದೇ ಸರಾಗವಾಗಿ ಒಂದೇ ಸರಿ ಒಂದೇ ರಕ್ತ ಬರ್ತಾಯಿತ್ತು. ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರು. ಆಗ ಫಸ್ಟ್ ನೀವು ಹಾಸ್ಪಿಟ್ಲ್ಗೆ ಹೋಗಿ ಸರ್, ನಿಮ್ಮ ನಿರ್ಲಕ್ಷ್ಯದಿಂದ ನನ್ನ ಪ್ರಾಣ ಹೋಗ್ತಾಯಿತ್ತು. ನಾನು ಒಂದು ವಾರದಿಂದ ನಿಮ್ಮ ಕ ಮೂರು ದಿನ ನೈಟ್ ಹನ್ನೆರಡು ಗಂಟೆ ತನಕ ಹತ್ತು ಗಂಟೆ ತನಕ ಅಲ್ಲಿ ಕಾತೆ, ನಮ್ಗೆ ಯಾವುದೇ ರೀತಿಯಾದ ಅದೇ ಕೊಟ್ಟಿಲ್ಲ, ನೀವು ನಾವಿದ್ದೀವಿ ಹೋಗೋದು ಸರ್, ಇವಾಗ ಪ್ರಾಣ ತೆಗೆದ್ರೆ ಯಾರು ಬರ್ತಾಯಿದ್ರು ಅಂತೇಳಿದೆ. ನೀವು ಹಾಸ್ಪಿಟ್ಲ್ಗೆ ಹೋಗಿ ಬನ್ನಿ, ಆಮೇಲೆ ನೋಡ್ಕೊಳ್ಳೋಣ ಅಂದರು. ಆಮೇಲೆ ಹಾಸ್ಪಿಟ್ಲ್ಗೆ ಹೋದೆ. ಹಾಸ್ಪಿಟ್ಲು ಮ ಹಾಂ ಹೌದು ಮಾಲ್
ಅಂದರೆ ಎಲ್ಲಿ ಮಾಲೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡ್ರು. ಅಲ್ಲಿಂದ ನಿಮ್ಮನ್ನು ಹೆಚ್ಚಿನ ಚಿಕಿತ್ಸೆಗೆ ಕೋಲಾರಕ್ಕೆ ರವಾನೆ ಮಾಡಿದ್ದಾರೆ.
ಹಾಂ ಹಾಂ ಆಯ್ತು. ಆಮೇಲೆ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ದಾಖಲಾದೆ. ಆಮೇಲೆ ಹೆಚ್ಚಿನ ಕಣ್ಣಿಗೆ ಹೆಚ್ಚು ಪೆಟ್ಟಾಗೈತೆ, ಇಮಿಡಿಯೇಟಾಗಿ ಹೋಗಿ ಎಸ್ ಎನ್ ಆರ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಟೆಂಡ್ ಆಗು ಅಂತಂದರು. ಆಮೇಲೆ ಅಲ್ಲಿಂದ ಇಲ್ಲಿ ಬಂದೆ, ಮಾಲೂರು ಅಡ್ಮಿಟ್ ಆಗಿದ್ದೀನಿ ಸರ್.
ಹ್ಞೂ ಈಗ ಕಣ್ಣು ಕಾಣಿಸ್ತಾ ಇದೆಯಾ, ಕಾಣಿಸ್ತಲ್ಲ?
ಏನು ಕಾಣಿಸೋದಿಲ್ಲ ಸರ್.
ಅಂದರೆ ಅದು ಅಷ್ಟು ಬಲವಾಗಿ ಹೊಡೆದಿದ್ದಾರೆ.
ಹಾಂ, ಬಲ್ಲವಾಗಿ ಸರ್.
ಅಂದರೆ ಯಾವ ರೀತಿ ಹೊಡೆದಿರೋದು ಅಂದರೆ ಕೈಯಲ್ಲಿ ಗುದ್ದಿರೋದಾ?
ನಾನು ಸರ್ ಈ ಕೈಯದ ಗುದ್ರು ಇಬ್ಬರು ಅಣ್ಣ ತಂದೆ ಮಗ ಕಲ್ಲುಗಳಲ್ಲಿ ಎಲ್ಲಿಗೆ ಏನಂದ್ರು ನನ್ಗೆ
ಹ್ಞೂ ಅಂದರೆ ಸಿಕ್ಕ ಸಿಕ್ಕ ಕಲ್ಲುಗಳಲ್ಲಿ ನಿಮ್ಮನ್ನು ಹೊಡೆದಿರೋದು.
ಹೊಡೆದಿದ್ದಾರೆ. ನನಗೆ ತ ಇಲ್ಲಿ ಹೊಡೆದಂಗೆ ಗಿರ್ರಂತ ತಲೆ ಬಿದ್ದೋಗ್ಬಿಟ್ಟೆ ಸರ್. ಜ್ಞಾನನೂ ಇಲ್ಲ, ಏನೂ ಇಲ್ಲ, ಏನು ಪ್ರಪಂಚನೇ ಕಾಣಿಸಿಲ್ಲ. ಆಮೇಲೆ ನಾನು ಮನೆ ದಾರಿ ಹಿಂಗೈತೆ ಹಿಂಗೈತೆ ಅದು ಗೊತ್ತಿಲ್ಲ ನನಗೆ. ಆಮೇಲೆ ತಗೊಂಡು ಬೇರೆ ರೂಟಲ್ಲಿ ಹೋಗ್ತಾಯಿದ್ದೆ. ಆಮೇಲೆ ಯಾಕಣ್ಣ ಹಿಂಗೆ ಬರ್ತಾಯಿದ್ದೀಯಾ ನಿನ್ನ ಮನೆ ಈ ಕಡೆ ಹೋಗೋದು. ಆಮೇಲೆ ಹುಡುಗ ತಗೊಬಂದು ಮನೆಗೆ ಬಿಟ್ಟ.
ಹಾಂ, ನೀವು ಅಂದರೆ ಆ ಒಂದು ಪರಿಸ್ಥಿತಿ ಅಲ್ಲಿತ್ತು ನಿಮಗೆ.
ಹೌದು ಹೌದೌದು, ಸನ್ನಿವೇಶ
ಅವರು ಹೊಡೆದ ಬಲವಾಗಿ ಹೊಡೆದಿರೋಂಥ ಏಟಿಗೆ ನಿಮಗೆ ಪರಿಸ್ಥಿತಿ ಹಂಗಾಗಿತ್ತು.
ಹೌದು.